ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಎಲ್ಲೆಂದರಲ್ಲಿ ಹಿಂಡು ಹಿಂಡಾಗಿ ಓಡಾಡುತ್ತಾ ಒಂಟಿಯಾಗಿ ಓಡಾಡುವವರ ಮೇಲೆ ದಾಳಿ ಮಾಡ್ತಿವೆ. ಕೂಡಲೇ ಮಹಾನಗರ ಪಾಲಿಕೆಯು ಈ ಬಗ್ಗೆ ಕ್ರಮ ಕೈಗೊಂಡು ನಾಯಿಗಳ ಹಾವಳಿಯನ್ನ ತಪ್ಪಿಸಬೇಕೆಂದು ಒತ್ತಾಯಿಸಿ ವಿನೋಬನಗರ ಸ್ನೇಹಜೀವಿ ಗೆಳೆಯರ ಬಳಗದಿಂದ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ನೀಡಲಾಯಿತು. ಎಲ್ಲಾ ಬಡಾವಣೆಗಳಲ್ಲಿ ನಾಯಿ ಸಂಖ್ಯೆ ಹೆಚ್ಚಾಗಿದ್ದು, ಇದರಿಂದ ಸಾರ್ವಜನಿಕರಲ್ಲಿ ಭಯ, ಆತಂಕ ಮೂಡಿದೆ. ಬೆಳಗಿನ ಜಾವ ವಾಕಿಂಗ್ಗೆ ಹೋಗುವವರಿಗೆ, ಮನೆ ಪಾಠಕ್ಕೆ ಹೋಗುವ ಮಕ್ಕಳಿಗೆ ಹಾಗೂ ಮುಂಜಾನೆ ಕೆಲಸಕ್ಕೆ ಹೋಗುವ ಕಾರ್ಮಿಕರಿಗೆ ನಾಯಿಗಳ ಆತಂಕ ಎದುರಾಗಿದೆ. ಇವುಗಳ ನಿರ್ಮೂಲನೆಗೆ ಸಂಬಂಧಿಸಿದಂತೆ ಪಾಲಿಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
ಸಮಸ್ಯೆ ಆಗಿದ್ದಾವೆ. ನಮ್ಮ ವಿನಮ್ರದಲ್ಲಂತೂ ಹೇಳಂಗಿಲ್ಲ. ರಾತ್ರಿ ಹತ್ತು ಗಂಟೆ ಮೇಲೆ ಯಾರು ಬೈಕಲ್ಲಿ ಬಂದ್ರು ಅಂದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಎರಡು ಮೂರು ಜನ ಬಿದ್ದಿದ್ದಾರೆ ಬ್ಯಾಗ್. ಹಿಂಗಾಗಿ ಹಂದಿಗಳನ್ನು ಮತ್ತೆ ನಾಯಿಗಳನ್ನ ಏನಾದ್ರು ಮಾಡಿ ಅದಕ್ಕೆ ಹತೋಟಿಗೆ ತಂದು ಆದಷ್ಟು ಬೇಗ ಒಂದು ಕಳಿಸಿದ್ರಲ್ಲ. ಹಾಂ ಸರ್, ಇವತ್ತು ಶಿವಮೊಗ್ಗದಾದ್ಯಂತ ನಮ್ಮ ಸಿಟಿಯಲ್ಲೇ ನಮಗೆ ಅತಿ ಹೆಚ್ಚಾಗಿ ನಾಯಿಗಳು ಮತ್ತು ಹಂದಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಮತ್ತು ಇವು ಏನು ಮಾಡ್ತವೆ ಅಂದರೆ ರಾತ್ರಿ ಒಂದು ಆರು ಗಂಟೆ ಏಳು ಗಂಟೆ ಮೇಲೆ ಮನೆಗೆ ಹೋಗೋರನ್ನ ರಾತ್ರಿ ಇದ್ದಿಗೆ ಅಂದ್ರೆ ಏಳೆಂಟು ನಾಯಿಗಳು ಬಂದು ಅಟ್ಯಾಕ್ ಮಾಡ್ತಿದ್ದಾವೆ. ಅದರಲ್ಲಿ ನಮ್ಮ ಸ್ನೇಹಿತರು ಸುಮಾರು ಜನ ಬಿದ್ದಿದ್ದಾರೆ. ಮತ್ತು ಮೊನ್ನೆ ತನಕ ಹದಿನೈದು ದಿನದ ಹಿಂದೆ ನಮ್ಮ ಸ್ನೇಹಿತರಾದ ಗುರುಪ್ರಸಾದ್ ಅವರಿಗೆ ನಾಯಿ ಬೇರೆ ಕಚ್ಚಿ ಅವ್ರು ಒಂಬತ್ತು ಇಂಜೆಕ್ಷನ್ ಹಾಕೊಂಡಿದ್ದಾರೆ. ಮಕ್ಕಳು ಮರಿ ಜಾಸ್ತಿ ಇರೋದ್ರಿಂದ ಆ ಮಕ್ಕಳು ಆಟ ಆಡಬೇಕಾದ್ರೆ ಅವ್ರ ಮೇಲೂ ಅಟ್ಯಾಕಿಂಗ್ ಮಾಡ್ತಿದ್ದಾವೆ ಅವು. ಹಾಗಾಗಿ ಅದನ್ನು ನಿಯಂತ್ರಣಕ್ಕೆ ತಂದು ಮತ್ತು ಅದಕ್ಕೆ ಸೂಕ್ತವಾದ ಜಾಗಗಳಲ್ಲಿ ಅಂದರೆ ಸಿಟಿಯಿಂದ ಹೊರಗಡೆ ತೊಗೊಂಡೋಗಿ ಬಿಡಲಿ ಅಂತ ನಾವು ಕಮಿಷನರಿಗೆ ಮನವಿ ಕೊಟ್ಟಿದ್ದೀವಿ. ಮತ್ತು ಇದೇ ಒಂದು ವಿಚಾರ ಒಂದು ಏನು ಹೇಳಬೇಕು ಅಂದರೆ ನಮ್ಮ ಪ್ರಾಣಿ ಪ್ರಿಯರಾದ ಪ್ರಸಾದ್ ಅವರು ಅವರು ಇವತ್ತು ಶಿವಮೊಗ್ಗದಲ್ಲಿ ನಿನ್ನೆ ಒಂದು ಕಾರ್ ಆಕ್ಸಿಡೆಂಟಲ್ಲಿ ವಿಧಿವಶ ಆಗಿದ್ದಾರೆ. ನಿಜವಾಗ್ಲೂ ಇಂಥವರೆಲ್ಲ ತುಂಬ ಪ್ರಾಣಿಗೋಸ್ಕರ ಭಾರಿ ಹೋರಾಟ ಮಾಡಿದವರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ಆದಷ್ಟು ಬೇಗ ಕಮಿಷನರು ಹೊಸ್ದಾಗಿ ಬಂದಿರೋ ಲತಾ ಮೇಡಮ್ ಅವರು ಇದಕ್ಕೆ ಕಾನೂನು ಕ್ರಮ ತಗೊಂಡು ಅದಕ್ಕೆ ಸೂಕ್ತವಾದ ವಾಹನಗಳನ್ನು ತಂದು, ಅಂದರೆ ಪ್ರಾಣಿನ ಮಾತ್ರ ದಯವಿಟ್ಟು ಸಾಯ್ಸೋಕೆ ಹೋಗ್ಬೇಡಿ, ಅದನ್ನು ತಗೊಂಡೋಗಿ ಊರಿಂದ ಆಚೆಗೆ ಹೊರವಲಯದಲ್ಲಿ ಬಿಟ್ಟು ಅದನ್ನು ಸಂರಕ್ಷಣೆಗೋಸ್ಕರ ಮುಂದಿನ ದಿನದಲ್ಲಿ ಯಾವ್ದಾರ ಒಂದು ಗೋಶಾಲೆ ಟೈಪಲ್ಲಿ ನಾಯಿಗಳಿಗೆ ಸಾಕುವಂಥ ಗೃಹಗಳನ್ನ ಮಾಡಿ ಅವನ್ನೆಲ್ಲ ಪಾಲಿಸಿ ಯಾ ಅದನ್ನು ಚ ಅಂದರೆ ಜೀವಹಾನಿ ಮಾಡೋದು ಬೇಡ ಅಂತ. ಯಾಕಂದರೆ ನಮ್ಮ ಸ್ನೇಹಿತನ ಅದು ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಇದನ್ನು ಮಾಡಿದ್ದೀವಿ. ಆ ಪ್ರಾಣಿಗಳನ್ನ ಒಂದು ಒಳ್ಳೆ ಜಾಗಗಳಲ್ಲಿ ತಗೊಂಡೋಗಿ ಬಿಡಲಿ, ಸಿಟಿಯಲ್ಲಿ ಆದಷ್ಟು ಕಡಿಮೆ ಮಾಡಲಿ ಅಂತ. Thank you. ಇದು ನನ್ನ ಹೆಸರು ಗಿರೀಶ್ ಅಂತ, ಸ್ನೇಹಿಗಳ ಅಧ್ಯಕ್ಷರು. ಮತ್ತು ನಮ್ಮ ಸ್ನೇಹಿತರು ಸಂತೋಷು, ಅರುಣು, ಪ್ರಕಾಶ್ ಅಣ್ಣ, ಮಂಜಣ್ಣ, ಉಪಾಧ್ಯಕ್ಷರು ವಾಲೆ ಕೃಷ್ಣ ಮತ್ತು ಆನಂದ್ ಅವರು ಎಲ್ಲರೂ ಬಂದಿದ್ದೀವಿ. ಮತ್ತು ಇನ್ನೂ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಆದರೆ ನಮ್ದು ಏನಪ್ಪ ಉದ್ದೇಶ ಅಂದರೆ ಆದಷ್ಟು ಬೇಗ ನಿಯಂತ್ರಣ ಆಗಲಿ ಅಂತ. ಹೋರಾಟ ನಮ್ದು ಯಾವಾಗಲೂ ನಾವು ಒಂದಲ್ಲ ಒಂದು ನಮ್ಮ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಬೇರೆ ಯಾವ್ದಾರ ಕಾರ್ಯಕ್ರಮ ನಾವು ಕೊಡ್ತೀವಿ. ಅಂದರೆ ನಮಗೇನು ಸಿಟಿಯಲ್ಲಿ ಒಂದು ಒಳ್ಳೆ ಉದ್ದೇಶದಿಂದ ಮಾಡ್ತಿದ್ದೀವಿ, ನಾಯಿಗಳನ್ನ ಹತೋಟಿಗೆ ತರಲಿ. ಮತ್ತು ಈಗ ಡೆಂಗ್ಯೂ ಜ್ವರ ಭಾರಿ ಜಾಸ್ತಿ ಹರಡ್ತಾ ಇದೆ ಎಲ್ಲ ಕಡೆನೂ. ಅದ್ರ ಬಗ್ಗೆನೂ ನೆಕ್ಸ್ಟ್ ದಿನ ಮನವಿ ಕೊಡ್ತೀವಿ. ಮನವಿ ಕೊಡೋಕ್ಕಿಂತ ಮುಂಚೆನೇ ಕಮಿಷನರ್ ತುರ್ತಾಗಿ ಏನಾರು ಒಂದು ಅದಕ್ಕೆ ಏನೇನು ಬೇಕೋ ಅದನ್ನು ಮಾಡಿದ್ರೆ ಭಾರಿ ಒಳ್ಳೆಯದು. ಸೊಳ್ಳೆಗಳು ಜಾಸ್ತಿ ಆಗಿದ್ದಾವೆ.
ಇವತ್ತು shivamogga ನಗರದಲ್ಲಿ ನಾಯಿಗಳ ಹಾವಳಿ ತುಂಬ ಹೆಚ್ಚಾಗಿದೆ. ಅದ್ರ ಕಡೆಯಿಂದ ಇವತ್ತು ಕಮ್ಮಿ ಆಯುಕ್ತರಿಗೆ ಮನವಿ ಕೊಡೋಕೆ ಬಂದಿದ್ದೀವಿ. ನೀವು ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗೋರ ಮೇಲೆ ಹಲ್ಲೆ ಮಾಡೋದು, ಸಂಜೆ ಆಗದೆ ಓಡಾ ರೋಡಲ್ಲಿ ಓಡಾಡೋರ ಮೇಲೆ ಹಲ್ಲೆ ಮಾಡೋದು. ಒಂದೊಂದು ಏರಿಯಾದಲ್ಲಿ ಹತ್ತತ್ತು ಹದಿನೈದು ನಾಯಿಗಳಿದ್ದಾವೆ. ಆ ನಾಯಿಗಳನ್ನ ಈಗಾಗಲೇ ಎಲ್ಲ ಕಡೆ ಮೊನ್ನೆ ಕೆ ವಿ ಪ್ರಸನ್ನ ಕುಮಾರು ಎಲ್ಲರೂ ಸಹ ಇದನ್ನು ನಗರಸಭೆಯವರು ಇದನ್ನು ಬಗೆಹರಿಸಿ ಅಂತ ಕೇಳ್ಕೊಡ್ತಾರೆ. ಇದು ಈ ಬಗ್ಗೆ ಹೇಳಿದ್ರು ಇವರು ಇನ್ನೂ ಎತ್ತೆಚ್ಕೊಂಡಿಲ್ಲ ಅಂತೇಳಿ ನಾವು ಇವತ್ತು ಬಂದು ಸ್ನೇಹಜೀವಿ ಗೆಳೆಯರ ಬಳಗ ವತಿಯಿಂದ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ದಯಮಾಡಿ ಆಯುಕ್ತರು ಈಗಲಾರು ಎಚ್ಚೆತ್ಕೊಂಡು ನಗರ ಭಾಗದಲ್ಲಿರೋಂಥ ನಾಯಿಗಳನ್ನ ಹಿಡಿದು ಊರಿಂದ ಹೊರಗಡೆ ಬಿಡಬೇಕು ಅಂತೇಳಿ ಈ ಮೂಲಕ ಮನವಿ.
Shivamogga.